ನಮಸ್ಕಾರ. ಮಾರ್ಗದರ್ಶಕರು ಮತ್ತು ರಸ್ತೆ ಇಬ್ಬರು ಒಂದೇ ರೀತಿ. ರಸ್ತೆ ಮತ್ತು ಮಾರ್ಗದರ್ಶಕರು ಇಬ್ಬರು ಒಂದೇ ರೀತಿ. ಯಾಕಂದರೆ ಅವರು ಇದ್ದಲ್ಲೇ ಇರ್ತಾರೆ, ಆದರೆ ಮತ್ತೊಬ್ಬರಿಗೆ ಅವರು ಗುರಿ ತಲುಪಲಿಕ್ಕೆ ಸಹಾಯ ಆಗಿರ್ತಾರೆ. ನೋಡ್ರಿ, ರಸ್ತೆ ಅದು ಇದ್ದಲ್ಲೇ ಇರ್ತದೆ, ಅದು ಎಲ್ಲಿಗೂ ಹೋಗಲ್ಲ. ಆದರೆ ರಸ್ತೆ ಅನೇಕ ಜನರಿಗೆ ಎಲ್ಲಿಂದಲೋ ಎಲ್ಲಿಗೋ ಹೋಗಕ್ಕೆ ಅವಕಾಶ ಮಾಡಿಕೊಡ್ತದೆ. ಅದು ಎಲ್ಲಿಗೂ ಹೋಗಲ್ಲ, ಆದರೆ ಅನೇಕರಿಗೆ ಅದು ಎಲ್ಲಿಂದ ಎಲ್ಲೋ ಇದ್ದವ್ರಿಗೆ ಎಲ್ಲಿಗೋ ತಲುಪಿಸ್ತದೆ. ಅವ್ರ ಗುರಿ ಮುಟ್ಟಕ್ಕೆ ಇದು ಸಹಾಯ ಮಾಡ್ತದೆ. ಅದೇ ರೀತಿ ಒಬ್ಬ ಮಾರ್ಗದರ್ಶಕನು ಕೂಡ ಅದೇ ಇದ್ದಲ್ಲೇ ಇರ್ತಾನ, ಕೆಲಸ ಮಾಡಕ್ಕೆ ಹೋಗಲ್ಲ. ರಸ್ತೆ ಏನಾದ್ರು ಕೆಲಸ ಮಾಡಿ ನಡೆಯುವ ಕೆಲಸ ಮಾಡ್ತದ, ಚಲಿಸುವ ಕೆಲಸ ಮಾಡ್ತದ? ಇಲ್ಲ. ಅದೇ ರೀತಿಯಾಗಿ ಮಾರ್ಗದರ್ಶಕನು ಕೂಡ ಒಬ್ಬ ಶಿಕ್ಷಕ ಇರ್ಬೋದು, ಮಾರ್ಗದರ್ಶಕ ಇರ್ಬೋದು, ಗುರು ಇರ್ಬೋದು, ಯಾರೇ ಇರ್ಬೋದು, ಅವರು ಕೂಡ ರಸ್ತೆಯಂತೆ ಅವರು ಇದ್ದಲ್ಲೇ ಇರ್ತಾರೆ. ಆದರೆ ಅನೇಕ ಜನರಿಗೆ ಅವರ ಜೀವನದ ಗುರಿ ತಲುಪಲಿಕ್ಕೆ ಇವರು ಸಹಾಯಕರಾಗಿರ್ತಾರೆ. ಅವ್ರ ಮೂಲಕ ಅದೆಷ್ಟೋ ಜನರು ಸಾಗಿ ಹೋಗ್ತಾರೆ, ತಮ್ಮ ಗುರಿಯನ್ನು ತಲುಪ್ತಾರೆ. ಅದರಿಂದಾಗಿ ಅವರಲ್ಲಿ ಎಂಥ ಭಾವ ಇರ್ತದೆ ಗೊತ್ತಾ? ಯಾವುದೇ ನಾನು ಮಾಡಿ ನನ್ನ ಭಾವ ಅವರಲ್ಲಿ ಇರೋದೇ ಇಲ್ಲ. ರಸ್ತೆಗೆ ಎಂದಾದರೂ ನನ್ನಿಂದ ಇಷ್ಟು ಜನರು ಇಲ್ಲಿಂದ ಇಲ್ಲಿಗೆ ತಲುಪಿದ್ರು, ಇಷ್ಟು ವಾಹನಗಳು ತಲುಪಿದ್ರು ಅಂತ ಎಂದಾದರೂ ಹೇಳ್ತದ? ಅದು ಸಾಧ್ಯನೇ ಇಲ್ಲ. ತನ್ನ ಪಾಡಿಗೆ ತಾನು ಇದೆ. ಆದರೆ ಅದು ಜನರನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಲಿಕ್ಕೆ ದಾರಿದೀಪವಾಗಿದೆ, ಅದು ಸಹಾಯಕವಾಗಿದೆ. ಹಾಗೆ ಗುರುಗಳು ಕೂಡ, ಮಾರ್ಗದರ್ಶಕರು ಕೂಡ ಅವರು ಇದ್ದಲ್ಲೇ ಇರ್ತಾರೆ, ನೋಡಕ್ಕೆ ಸಾಧನೆ ಕಾಣ್ತಾರೆ.
ಇರಲಿ. ಆದರೆ ಭಾಳಷ್ಟು ಜನರಿಗೆ ಅವರ ಜೀವನದಲ್ಲಿ ಯಾವ ಸ್ಥಿತಿಯಿಂದಿದ್ರು ಎಲ್ಲಿಗೆ ತಲುಪಬೇಕಾಗಿದ್ರು ಆ ಸ್ಥಿತಿಗೆ ಅವ್ರಿಗೆ ತಲುಪಿಸ್ತಾರೆ. ಉತ್ತಮತೆ ಕಡೆಗೆ ಅವರನ್ನ ಸಾಗಿಸ್ಕೊಂಡು ಹೋಗ್ತಾರೆ, ಅವರು ಸಾಗಿಸ್ಲಿಕ್ಕೆ ಸಹಾಯವಾಗ್ತದೆ. ಮತ್ತು ಇಂಥವ್ರಿಗೆ ನಮ್ಮ ಮೂಲಕ ಸಾಗ್ಯಾರ ಅಂತ ಹೇಳೋದು ಅವ್ರು ಎಂದೂ ಹೇಳಲ್ಲ. ಮತ್ತು ಹೊಸ ಮಂದಿ, ಓ ಜೀವನ ಉತ್ತಮ ಆಗ್ತದೆ, ಉತ್ತಮತೆ ಕಡೆಗೆ ಅವ್ರು ಸಾಗಬೇಕು ಅನ್ನೋದು ಒಂದೇ ಗುರಿ ಅವರು. ಆ ರೀತಿ ತನ್ನ ಸಮರ್ಪಣಾ ಭಾವದಿಂದ ಅವರು ಇರ್ತಾರೆ, ಅನೇಕರಿಗೆ ಸಹಾಯಕರಾಗಿರ್ತಾರೆ, ಅನೇಕರು ಅವರಿಂದ ಸಹಾಯ ಪಡ್ಕೊಂಡಿರ್ತಾರೆ. ಅದಕ್ಕಾಗಿ ಇವತ್ತು ನಮ್ಮ ಸಮಾಜದಾಗ ಗುರುಗಳಿಗೆ ಬಹಳ ದೊಡ್ಡ ಸ್ಥಾನ ಕೊಟ್ಟಿವಿ ನಾವು. ಗುರು ಅನ್ನೋ ಶಬ್ದನೇ ದೊಡ್ಡದು ಅಂತ ಅರ್ಥ. ಗುರು ಅಂದರೆ ಅದರ ಅರ್ಥ ದೊಡ್ಡದು. ಗುರುಗ್ರಹ, ಗ್ರಹಗಳಲ್ಲೇ ದೊಡ್ಡದು ಹೇಗಿರೋದು ಅದಕ್ಕೆ ಗುರು ಅಂತ ಇಟ್ಟರು. ಯಾಕಂದ್ರೆ ದೊಡ್ಡ ಗ್ರಹ. ಗುರು ಅಂದರೆ ದೊಡ್ಡದು, ಹಿರಿದು. ಯಾಕಂದರೆ ಅದರಲ್ಲಿ ಬಹಳಷ್ಟು ಸಾಮರ್ಥ್ಯ ಇರ್ತದೆ. ಗುರುವಿನಲ್ಲಿ ಸಿಕ್ಕಾಪಟ್ಟೆ ಸಾಮರ್ಥ್ಯ ಇರ್ತದೆ, ನಮ್ಮ ಕಲ್ಪನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ಗುರುವಿಗೂ ಕೂಡ ಗೊತ್ತಿರಲ್ಲ ಅದು, ನನ್ನಲ್ಲಿ ಇಷ್ಟು ಸಾಮರ್ಥ್ಯ ಇರ್ತದೆ, ನನ್ನಿಂದ ಇಷ್ಟು ಜನರ ಸಹಾಯ ಪಡೆದಾರ ಪಡಿತಾರ, ಏನು ಗೊತ್ತಿರಲ್ಲ. ಗೊತ್ತಿತ್ತು ಅದು ಗುರು ಅಲ್ವೇ ಅಲ್ಲ. ಯಾಕಂದರೆ ಅದೆಷ್ಟೋ ಜನರು ಇವ್ರ ಮೂಲಕ ಸಾಕ್ತಿರ್ತಾರೆ, ಎಲ್ಲಿಗೋ ತಲುಪಬೇಕಾಗಿರ್ತದ, ಇವರು ಅಲ್ಲಿಗೆ ತಲುಪಿಸ್ಲಿಕ್ಕೆ ಸಹಾಯಕರಾಗಿರ್ತಾರೆ ಅಷ್ಟೇ ಹೊರತು ಅದನ್ನು ಬಿಟ್ಟರು ಎಷ್ಟು ಜನ ಸಾಗಿದ್ರು ಏನಾಯಿತು ವಿಚಾರ ಇಲ್ಲ. ಅಷ್ಟು ಮಂದಿ ಒಳ್ಳೆ ತನ್ನ ಕಡೆಗೆ ಹೋಗಿದ್ದಾರೆ, ಒಳ್ಳೆಯ ಕಡೆಗೆ ಇನ್ನಷ್ಟು ಜನರು ಕಳಿಸ್ಬೇಕನ್ನೋದು ಅಷ್ಟೇ ಇರ್ತದೆ. ಅದು ಬಿಟ್ಟರು ಎಷ್ಟು ಜನರು ಹೋಗ್ಯಾರಂತ ಆ ಕಡೆ ನೋಡಲ್ಲ ಗುರು. ಈ ಕಡೆ ನೋಡ್ತಾನೆ, ಇನ್ನೂ ಎಷ್ಟು ಜನರನ್ನು ನಾನು ಉತ್ತಮ ಜೀವನದ ಕಡೆ ಕಳಿಸ್ಬೋದು ಅನ್ನೋದ್ರ ಬಗ್ಗೆ ವಿಚಾರ ಮಾಡ್ತಿರ್ತೀನಿ, ಇನ್ನಷ್ಟು ಕಳಿಸ್ಬೇಕಂತ. ಮಾರ್ಗದರ್ಶಕನಾದವರು ಅದೇ ಕೆಲಸ ಮಾಡ್ತಾರೆ. ಮಾರ್ಗದರ್ಶಕರ ಕೆಲಸನೇ ಅದೇ, ಗುರುವಿನ ಕೆಲಸನೇ ಅದೇ. ನಿರ್ಲಿಪ್ತತೆಯಿಂದ ನಿರಾಭಿಮಾನದಿಂದ, ಸರಳತೆಯಿಂದ ಕೆಳಗಿರ್ತಾರ ಅವರು. ರಸ್ತೆ ನೋಡ್ರಿ, ಕೆಳಗೆ ಮುಕ್ಕೊಂಡು ಅದ್ರ ಮೇಲೆ ಎಲ್ಲರೂ ಹೋಗ್ತಾರೆ, ತುಳ್ಕೊಂಡು ಹೋಗ್ತಾರೆ. ಎಂದಾದ್ರೂ ರಸ್ತೆಗೆ ಧನ್ಯವಾದ ಹೇಳಿದ್ರು ನಾವು ಅದನ್ನು ತುಳ್ಕೊಂಡು ಹೋಗ್ತೀವಿ. ಆದ್ರೆ ಅದು ನಮ್ಮನ್ನ ಎಲ್ಲಿಂದಲೋ ಎಲ್ಲಿಗೆ ಹೋಗಿ ಮುಟ್ಟಿಸ್ತದೆ. ನಾವು ಮುಟ್ಬೇಕಾದ ಜಾಗಕ್ಕೆ ಅದು ಕರ್ಕೊಂಡೋಗಿ ಮುಟ್ಟಿಸ್ತದೆ. ಅದಕ್ಕೊಂದು ಧನ್ಯವಾದ ಹೇಳಲ್ಲ ನಾವು, ತುಳ್ಕೊಂಡು ಹೋಗ್ತೀವಿ, ಕೆಳಗಿರ್ತದಂತ. ಅಷ್ಟು ನಮ್ರ, ಅಷ್ಟು ಸಮರ್ಪಣೆ ಅದ್ರದ್ದು. ನಿಜವಾದ ಗುರು ಕೂಡ ನಿಜವಾದ ಶಿಷ್ಯ ಸಿಕ್ಕನಂದ್ರೆ ಅಷ್ಟು ಸಮರ್ಪಣೆ ಆಗಿಬಿಡ್ತಾರಂತ. ಆತನಲ್ಲಿ ಏನೂ ಇಲ್ಲ, ಒಂದೇ ಇರ್ತದೆ, ಉತ್ತಮ ಜೀವನದ ಕಡೆಗೆ ಕರೆದುಕೊಂಡು ಹೋಗೋದು. ತನ್ನ ನಂಬಿದವರನ್ನು ಯಾರು ಆ ರಸ್ತೆ ಮೇಲೆ ಬರ್ತಾರೆ, ಆ ರಸ್ತೆ ಅದ್ರ ಕಡೆ ಕರ್ಕೊಂಡು ಹೋಗ್ತಾರೆ. ಬರ್ಲಾರ್ದವ್ರಿಗೆ ಬಾ ಅಂತ ಅನ್ನಲ್ಲ. ಅದೇ ರೀತಿ ಗುರುವು ಕೂಡ ಎಲ್ಲರಿಗೆ ಕರೆಯೋದಲ್ಲ, ಆತನನ್ನು ನಂಬಿ ಆತನಲ್ಲಿ ಒಂದು ಸಮರ್ಪಣೆ ಇಟ್ಕೊಂಡು ಯಾರು ಬರ್ತಾರ ಅಂಥವ್ರನ್ನ ಆತ ಸಂಪೂರ್ಣ ಸಮರ್ಪಣೆ ಮಾಡಿಕೊಂಡು ಸಾಗಲಿಕ್ಕೆ ಸಹಾಯ ಮಾಡ್ತಾನೆ. ಅಂತ ಗುರು ಸಿಗುವುದು ಕಷ್ಟ, ಅಂತ ಸಮರ್ಪಣಾ ಭಾವದ ಶಿಷ್ಯ ಬಂದರೂ ಸಿಗೋದು ಕಷ್ಟ. ಆದರೆ ಗುರು ಕೆಲವೊಂದು ಸಾರಿ ಕರುಣೆಯಿಂದ ಅದೆಷ್ಟೋ ಜನರನ್ನು ಸಾಗಿಸ್ಬಿಡ್ತಾನೆ. ಇವರು ಬರಲಿ ಬಿಡಲಿ, ಸಮರ್ಪಣೆ ಇರಲಿ, ಆತನ ಸಂಪರ್ಕಕ್ಕೆ ಬಂದ್ರೆ ಸಾಗಿಸ್ತಾನೆ ಉತ್ತಮ ಜೀವನದ ಕಡೆಗೆ. ಅಂತ ಮಹಾನ್ ಉದಾರವಾದಿ ಆತ. ಅದಕ್ಕಾಗಿ ಅಂಥ ಗುರುವಿನ ಬಗ್ಗೆ ನಮ್ಗೆ ಒಂದು ಶ್ರದ್ಧೆ ಇರಲಿ, ಒಂದು ಗೌರವ ಇರಲಿ. ಯಾಕಂದರೆ ಅವರು ದೊಡ್ಡವರು. ಧನ್ಯವಾದಗಳು.